ಪಾರ್ಶ್ವವಾಯು ಪೀಡಿತರಿಗೆ ಸೂಕ್ತ ಚಿಕಿತ್ಸೆ ಮತ್ತು ಆರೈಕೆ ಮಾಡಲು kalaburgi ನಗರದಲ್ಲಿ ಬಿಲ್ವಾ ವೆಲ್ನೆಸ್ ವತಿಯಿಂದ ರಿಹ್ಯಾಬ್ ಮತ್ತು ಫಿಸಿಯೋಥೆರಪಿ ಸೆಂಟರ್ನ ಉದ್ಘಾಟನೆ ಸಮಾರಂಭ ಜರುಗಿತು. kalaburgi ನಗರದ ಎನ್ಜಿಒ ಕಾಲೋನಿಯಲ್ಲಿರುವ ರಿಹ್ಯಾಬ್ ಮತ್ತು ಫಿಸಿಯೋಥೆರಪಿ ಸೆಂಟರ್ ಅನ್ನು ಶಾಸಕ ಅಲ್ಲಮಪ್ರಭು ಪಾಟೀಲ್ ಸೇರಿದಂತೆ ಗಣ್ಯಮಾನ್ಯರ ನೇತೃತ್ವದಲ್ಲಿ ರಿಬನ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿದರು.
ರೋಬೋಟಿಕ್ ಹ್ಯಾಂಡ್ ಸರ್, ಅದು ರೋಬೋಟಿಕ್ ಹ್ಯಾಂಡ್. ರಾಹುಲ್ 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 ಸರ್, ನೀವು
ಒಂದ್ ಸೆಕೆಂಡ್ ಗೌಡ್ರಿ, ಕಡೆ ನೋಡ್ರಿ ನೋಡ್ರಿ ಗೌಡ್ರ.
ಗುಲ್ಬರ್ಗ ನಗರದಲ್ಲಿ ಮೆಡಿಕಲ್ ಹಬ್ ಆಗಿ ಭಾಳಷ್ಟು ಕೆಲಸಗಳು ನಡೀತಾ ಇವೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ನಾವು ಬಿಲ್ವ ಹಾಸ್ಪಿಟ್ಲ್ ಅಂತ ಹೇಳಿ ಏನು ಒಂದು ಆಸ್ಪತ್ರೆ, ಮಲ್ಟಿಪಲ್ ಆಸ್ಪತ್ರೆ ಓಪನಿಂಗ್ ಮಾಡಿದೆವು ಎರಡು ವರ್ಷ ಮೊದಲೇ.
Yes sir.
ಹ್ಞೂ ಅದು ಭಾಳ ಚೆನ್ನಾಗಿ ಏನಪ್ಪ ಅಂದ್ರೆ ಸೇವೆ ನಗರದಲ್ಲಿ ಸಲ್ತಾ ಇದೆ. ಭಾಳಷ್ಟು ಪೇಷಂಟ್ಗಳಿಗೆ ಕಾಯಕಲ್ಪವಾಗಿ ಕೆಲಸ ಮಾಡಿರ್ತಕ್ಕಂಥ ಆಸ್ಪತ್ರೆ ಇವತ್ತು. ಅದೇ ಒಂದು ಆಸ್ಪತ್ರೆ ಕೆಳಗಡೆ ಇವತ್ತು ನಮ್ಮ ಇನ್ನೊಂದು ಅತಿ ಕಡಿಮೆ ದರದಲ್ಲಿ ಜನರಿಗೆ ಸಿಗ್ತಕ್ಕಂಥದ್ದು, ಸ್ಟ್ರೋಕ್ ಆಗ್ತಂತಾಗಲಿ ಅಥವಾ ಬೇರೆ ಬೇರೆ ಕಾರಣಾಂತರಗಳಿಂದ ಒಂದೊಂದು ತಿಂಗಳು ಎರಡು ತಿಂಗಳು ಫಿಸಿಯೋಥೆರಪಿ ಮಾಡಿಕೊಂಡು ಹಿರಣಪತಿಯವರು ಮತ್ತು ಅವರು ಒಡನಾಟದಿಂದ ಇವತ್ತು ಈ ಕ ಈ ಒಂದು ಆಸ್ಪತ್ರೆ ಸುಸಜ್ಜಿತವಾಗಿ ಒಂದು ಸುಂದರವಾದಂಥ ಒಳ್ಳೆಯ ಕ್ವಾಲಿಟಿ ಏನಪ್ಪ ಅಂದ್ರೆ ಸಿಗ್ತಕ್ಕಂಥ ರೀತಿಯಲ್ಲಿ ಈ ಆಸ್ಪತ್ರೆ ಇವತ್ತು ಭಾಳ ಸಂತೋಷದಿಂದ ಉದ್ಘಾಟನೆ ಆಗಿದೆ. ಇದು ನಮ್ಮ ಭಾಳಷ್ಟು ಜನ ಹಳ್ಳಿಯಿಂದ ಬರ್ತಕ್ಕಂಥ ಬಂದು ಹೋಗ್ಲಿಕ್ಕೆ ಆಗೋದಿಲ್ಲ. ಸ್ಟ್ರೋಕ್ ಆದವರಿಗೆ ಕರ್ಕೊಂಬಂದು ಕುಂದಿರ್ಸಕ್ಕಂಥ ಇಲ್ಲಿ ಬಂದು ಅಡ್ಮಿಟ್ ಮಾಡಿ ಒಂದು ತಿಂಗಳ ಇರ್ಬೋದು. ಇಲ್ಲಿ ಇಲ್ಲೇ ಊಟ ಮಾಡಿಕೊಂಡು ಅವ್ರಿಗೆ ಆರಾಮಾಗೋವರೆಗೂ ಮತ್ತು ಅವ್ರಿಗೆ ಮಸಾಜ್ ಕೂಡ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಇದೆ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ.
kalaburgiಯಲ್ಲಿ ಇವತ್ತು ಡಾಕ್ಟರ್ ರೇಣುಕಾ ಪ್ರಸಾದ್ ಚಿಕ್ಕಮಠ ಅವರು ಒಂದು ಹೊಸ ಕಲ್ಪನೆಯ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದಾರೆ. ಭಾಳ ದಿವಸಗಳಲ್ಲಿ ರೋಗಿಗೆ ವಾಸಿ ಮಾಡೋದಕ್ಕೆ ಆಸ್ಪತ್ರೆಯಲ್ಲಿ ಜಾಗ ಇರೋದಿಲ್ಲ, ಇಲ್ಲಿ ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಡಿ ಆ ರೋಗಿಗಳಿಗೆ ಸಂಪೂರ್ಣವಾಗಿ ವಾಸಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಶರಣು ಪಾಟೀಲ್ ಅವರು ಸಾಥ್ ಕೊಟ್ಟಿದ್ದಾರೆ. ನಾನು ಡಾಕ್ಟರ್ ಚಿಕ್ಕಮಠ ಅವರಿಗೆ ಮತ್ತು ಅವರ ಶ್ರೀಮತಿಗೆ ಹಾಗೂ ಶರಣು ಪಾಟೀಲ್ಗೆ ಶುಭ ಕೋರ್ತೇನೆ. ಅವರು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇಲ್ಲಿ ರೋಗಿಗಳಿಗೆ ಒಳ್ಳೆಯ ಚಿಕಿತ್ಸೆ ಸಿಗಲಿ ಮತ್ತು ಒಳ್ಳೆಯ ಸೇವೆ ಸಿಗಲಿ ಅಂತ.
ಇವತ್ತು ನಾವು ಇಲ್ಲಿ ಬಿಲ್ವಾ ರಿಹ್ಯಾಬಿಲಿಟೇಷನ್ ಮತ್ತು ಫಿಸಿಯೋಥೆರಪಿ ಸೆಂಟರ್ನ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ನಮ್ಮ ಮುಂಚೆ ಇಲ್ಲಿ ಒಂದು ಮೂರು ವರ್ಷ ಹಿಂದೆ ಇಲ್ಲಿ ಬಿಲ್ವಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿದ್ದೀವಿ. ಈ ರಿಹ್ಯಾಬ್ ಸೆಂಟರ್ ಏನು ಉದ್ದೇಶ ಅಂದ್ರೆ, ಇಲ್ಲಿ ಭಾಳ ದಿವಸ ಹಾಸ್ಪಿಟಲ್ ಸ್ಟೇ ಮಾಡುವಂಥ ಪೇಷಂಟ್ಸ್ಗಳಿಗೆ ನಾವು ಇಲ್ಲಿ ಚಿಕಿತ್ಸೆ ಕೊಡ್ಬೋದು. ಕ್ಯಾನ್ಸರ್ ಪೇಷಂಟ್ಸ್ ಆಗಿರ್ಬೋದು, ಅವ್ರಿಗೆ ಪ್ಯಾಲೇಟಿವ್ ಟ್ರೀಟ್ಮೆಂಟ್ ಅಂತೀವಿ, ಆ ಪೇಷಂಟ್ಸ್ ಆಗಿರ್ಬೋದು, but long term physiotherapy patients, ಆಮೇಲೆ ಸ್ಟ್ರೋಕ್ ಪೇಷಂಟ್ಸ್, ಪಾರ್ಸಿ ಅಂತ ಪೇಷಂಟ್ಸ್ಗಳಿಗೆ ನಾವಿಲ್ಲಿ ಅಡ್ಮಿಟ್ ಮಾಡಿ ಚಿಕಿತ್ಸೆ ಕೊಡ್ಬೋದು. ಸೊ ಇದರ ಏನು ಆ, ಆ ಹಾಸ್ಪಿಟಲ್ ಕಂಪೇರ್ ಮಾಡಿದ್ರೆ ಏನು ಇಲ್ಲಿ ಉಪಯೋಗ ಅಂದ್ರೆ, ಕಮ್ಮಿ ದರದಲ್ಲಿ ಅವ್ರಿಗೆ ಒಳ್ಳೆ ಚಿಕಿತ್ಸೆ ಇಲ್ಲಿ ಸಿಗ್ತದೆ ಇಲ್ಲಿ. ಸೊ ಹಾಗಾಗಿ ಸೊ ಈ ಜಾಗದಲ್ಲಿ ನಾವು ಒಂದು ರಿಹ್ಯಾಬ್ ಸೆಂಟರ್ ಮಾಡಿ ಸೊ ಎಲ್ಲ ಜನಕ್ಕೆ, ಎಲ್ಲ ವರ್ಗ ಜನಕ್ಕೆ ನ- ಅನುಕೂಲ ಆಗಬೇಕಂತ ನಮ್ಮ ಒಂದು ಆಸೆ. ಸೊ ಹಾಗಾಗಿ ಎಲ್ಲ ಜನರು ಇದರ ಉಪಯೋಗ ಪಡ್ಕೋಬೇಕು. ಇಲ್ಲಿ physiotherapy center, round the clock physiotherapy center, ನಮ್ಮಲ್ಲಿ ಪ್ರೇಯರ್ ಹಾಲ್ ಅದಲ್ಲಿ. ಸೊ ಪೇಷಂಟ್ಸ್ಗಳಿಗೆ ಬರೀ ಟ್ರೀಟ್ಮೆಂಟ್ ಅಲ್ಲದೆ ಒಂದು ಧೈರ್ಯನು, ಅಂದ್ರೆ ಈಗ ಆ, ದೇವರಿಗೆ ಆ, ಯಾರು ದೇವ್ರಿಗೆ ಇದು ಮಾಡ್ತಾರಲ್ಲ, ಸೊ ಆ ರೀತಿಯಿಂದ ಒಂದು ಮನ್ಸು ಮನಶಕ್ತಿ ಬರ್ತದೆ ಅವರಿಗೆ. ಸೊ ಹಾಗಾಗಿ ಧೈರ್ಯದಿಂದ ಟ್ರೀಟ್ಮೆಂಟ್ ಜಲ್ದಿ ಫಲಿಸ್ತದೆ. ಸೊ ಹಾಗಾಗಿ ಟ್ರೀಟ್ಮೆಂಟ್ ರಿಕವರಿ ರೇಟು ಚೆನ್ನಾಗಿರುತ್ತೆ ಆ ಪೇಷಂಟಲ್ಲಿ. Old age patients, so nutrition facility ಅಂದ್ರೆ ರೌಂಡ್ the clock ಇಲ್ಲಿ food facility, so prayer hall, physiotherapy ಇವೆಲ್ಲ ಇರೋದ್ರಿಂದ ರಿಕವರಿ ಫಾಸ್ಟ್ ಆಗ್ತದೆ ಈ ಪೇಷಂಟ್ಸಲ್ಲಿ.
ಕಾರ್ಯಕ್ರಮದಲ್ಲಿ ಶಾಸಕ B R Patil, Arun Kumar M Y Patil, Shashil G Namoshi, doctor Avinash Jadhav, Doddapagouda Patil Naribol, Nitin Guttedar, ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ರೇಣುಕ್ ಪ್ರಸಾದ್ ಚಿಕ್ಮಠ್, ಶರಣಬಸಪ್ಪ ಪಾಟೀಲ್ ಸೇರಿದಂತೆ ಅನೇಕ ಮಠಾಧೀಶರು ಭಾಗಿಯಾಗಿದ್ದರು. ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಯಾಕೆ ಅಂತೀರಾ? ಲಕ್ಷ ಲಕ್ಷ ಬೆಲೆ ಬಾಳುವ ಫರ್ನಿಚರ್ ಮೇಲೆ ಶೇಕಡ ಎಪ್ಪತ್ತೈದರಷ್ಟು ಡಿಸ್ಕೌಂಟ್ ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಏರ್ಪಡಿಸಿದ ಫರ್ನಿಚರ್ ಮೇಳದಲ್ಲಿ ಲಭ್ಯ. ಒಳ್ಳೆ ಗುಣಮಟ್ಟದ ಫರ್ನಿಚರ್, ಸೋಫಾ, ಮಂಚ, ಅಲಮಾರಿ ವಸ್ತುಗಳು ಅರ್ಧ ಬೆಲೆಯಲ್ಲಿ ನಿಮ್ಮ ಕಲಬುರಗಿ ನಗರದಲ್ಲಿ. ನಮ್ಮಲ್ಲಿ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ ನಲ್ಲಿ ಬಜಾಜ್ ಫೈನಾನ್ಸ್ ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ. ಈ ಆಫರ್ ಜೂನ್ ನಾಲ್ಕರವರೆಗೆ ಮಾತ್ರ. ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೆ ಭೇಟಿ ನೀಡಿ. ಸ್ಥಳ ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, ಕಲಬುರಗಿ. ಸಮಯ ಬೆಳಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven six seven six five seven two zero eight.